Hello everyone, welcome back to my channel. ನಾನು ಇವತ್ತು ನನ್ನ ವಿಡಿಯೋದಲ್ಲಿ Mahashivratri ಹಬ್ಬ ಯಾವಾಗ ಬಂದಿದೆ ಮತ್ತು ಯಾವ ದಿನ ಆಚರಣೆನ ನಾವು ಮಾಡಬೇಕು ಮತ್ತು ಅದರ ಸಮಯ ಏನು ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಮತ್ತು ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ನಾನು ನೆಕ್ಸ್ಟ್ ಯಾವುದೇ ನ್ಯೂ ವಿಡಿಯೋ ಹಾಕ್ದಾಗಲೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೀವೇ ಮೊದಲು ನೋಡ್ಬೋದು. ಬನ್ನಿ, ತಡ ಮಾಡ್ದಲೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾದ ಹಬ್ಬ ಅಂದರೆ Mahashivratri ಅಂತಲೂ ಹೇಳ್ಬೋದು. ಇದು ಹಿಂದೂಗಳಿಗೆ ವಿಶೇಷವಾದ ಹಬ್ಬ. ಮತ್ತು ಕೈಲಾಸವಾಸಿಯಾದ ಶಿವನಿಗೆ ಪ್ರಿಯವಾದ ದಿನ ಮಹಾಶಿವರಾತ್ರಿಯಲ್ಲಿ ತನ್ನನ್ನು ಪೂಜಿಸುವ ಭಕ್ತರಿಗೆ ಶಿವಪರಮಾತ್ಮ ವಿಶೇಷ ಅನುಗ್ರಹವನ್ನು ನೀಡುತ್ತಾನೆ. Mahashivratri ಹಬ್ಬದ ವಿಶೇಷ ಏನೆಂದರೆ, ಎಲ್ಲ ಹಬ್ಬಗಳನ್ನು ನಾವು ಹಗಲಿನಲ್ಲಿ ಆಚರಣೆನ ಮಾಡ್ತೀವಿ, ಆದರೆ ಇದನ್ನು ನಾವು ರಾತ್ರಿಯಲ್ಲಿ ಆಚರಣೆನ ಮಾಡುವಂಥದ್ದು. ಇದರ ವಿಶೇಷ ಏನೆಂದರೆ, ಅಜ್ಞಾನವೆಂಬ ಕತ್ತಲನ್ನು ಕಳೆದು ಸುಜ್ಞಾನವೆಂಬ ಬೆಳಕನ್ನು ಮೂಡಲು ಎಂದು ಶಿವನನ್ನು ಪೂಜಿಸುತ್ತೇವೆ. ಈ ವಿಶೇಷ ದಿನದಲ್ಲಿ ಉಪವಾಸವಿದ್ದು ಜಾಗರಣೆ ಮಾಡುವುದು, ಶಿವನ ಆರಾಧನೆ ಮಾಡುವುದು ತುಂಬ ವಿಶೇಷ. ಪ್ರತಿಯೊಂದು ದೇವಾಲಯಗಳಲ್ಲಿ, ಶಿವನ ದೇವಾಲಯಗಳಲ್ಲಿ ವಿಶೇಷ ಆಚರಣೆ ನಡೀತಾ ಇರುತ್ತೆ. 4 ಯಾಮದಲ್ಲಿ ಶಿವನ ಪೂಜೆ ನಡೆಸಲಾಗುತ್ತದೆ. ಈ ಯಾಮ ಸಮಯ ಏನೇನು, ಹೇಗೆ ಈ ಪೂಜೆನ ಮಾಡಬೇಕು, ಇದರೆಲ್ಲದ್ರ ಬಗ್ಗೆ, ಅಂದರೆ ಉಪವಾಸ ಇದೆಲ್ಲದ್ರ ಬಗ್ಗೆ ನಾನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ Mahashivratri 2024ರಲ್ಲಿ ಯಾವಾಗ ಬಂದಿದೆ ಅಂತ ನೋಡೋಣ. ಈ ಮಹಾಶಿವರಾತ್ರಿಯು 2024ರಲ್ಲಿ ಮಾರ್ಚ್ 8 ಶುಕ್ರವಾರ ಆಚರಣೆನ ನಾವು ಮಾಡೋ ಅಂಥದ್ದು. ಮಾಘ ಮಾಸ ಕೃಷ್ಣ ಪಕ್ಷ ಚತುರ್ಥಿ ತಿಥಿಯಂದು ಈ ಮಹಾಶಿವರಾತ್ರಿಯನ್ನು ಆಚರಣೆ ಮಾಡುವಂಥದ್ದು. ಚತುರ್ಥಿ ತಿಥಿಯು ಪ್ರಾರಂಭ ಆಗುವುದು ಮಾರ್ಚ್ 8 ಶುಕ್ರವಾರ ರಾತ್ರಿ 9:58ಕ್ಕೆ ಶುರುವಾಗಿ ಮಾರ್ಚ್ 9 ಶನಿವಾರ ಸಂಜೆ 6 ಗಂಟೆಗೆ ಮುಕ್ತಾಯ ಆಗ್ತಾಯಿದೆ. ಚತುರ್ಥಿ ತಿಥಿಯು ಹೆಚ್ಚಾಗಿ ಇರೋದು 9ನೇ ತಾರೀಕು ಅಂದರೆ, ಆದರೆ ನಾವು ಆಚರಣೆ ಮಾಡೋದು 8ನೇ ತಾರೀಕು. ಯಾಕೆ ಅಂದರೆ ಶಿವರಾತ್ರಿ ಹೆಸರಲ್ಲೇ ಇದೆ ರಾತ್ರಿ ಅಂತ. ಹಗಲಿಗಿಂತ ರಾತ್ರಿಯ ಸಮಯನೇ 8ನೇ ತಾರೀಕು ಬಂದಿರೋದ್ರಿಂದ ಅದರಲ್ಲೂ ಶಿವರಾತ್ರಿ ಅಂದರೆ ರಾತ್ರಿಯೇ ನಾವು ಹಬ್ಬನ ಆಚರಣೆನ ಮಾಡುವಂಥದ್ದು. ಶಿವನ ಪೂಜೆಯಲ್ಲಿ ಬಿಲ್ವಪತ್ರೆ ಪ್ರಮುಖ ಪಾತ್ರನ ವಹಿಸುತ್ತೆ ಅಂತಲೇ ಹೇಳ್ಬೋದು. ಈ ಬಿಲ್ವಪತ್ರೆ ಇಲ್ಲದೆ ಶಿವನ ಪೂಜೆ ಯಾವತ್ತೂ ಪೂಜೆ ಅಂದರೆ ಪೂರ್ಣ ಆಗೋದಿಲ್ಲ. ಸೊ ಅದರಿಂದ ಶಿವರಾತ್ರಿಯಲ್ಲಿ ನೀವು ಶಿವನಿಗೆ ಬಿಲ್ವಪತ್ರನ ಅರ್ಪಿಸಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ನಂತರ ನೀವು ದೇವಸ್ಥಾನಕ್ಕೆ ಹೋಗುವಂಥದ್ದು.
ನಂತರ ಶಿವನ ಪೂಜೆಯಲ್ಲಿ ಅಂದರೆ ಈ ಶಿವರಾತ್ರಿಯಲ್ಲಿ ಜಾಗರಣೆ ಮತ್ತು ಉಪವಾಸಕ್ಕೆ ತುಂಬಾ ನಾವು ಒತ್ತನ್ನು ಕೊಡ್ತೀವಿ. ಯಾಕೆಂದರೆ ಇದೆರಡು ಮಾಡಿದ್ರೇ ಶಿವರಾತ್ರಿ ಹಬ್ಬ ಅನ್ನೋದು ಪೂರ್ಣ ಆಗೋದು ಅಂತಲೇ ಹೇಳ್ಬೋದು. ಇದನ್ನು ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು, ಜಾಗರಣೆ ಮಾಡಬೇಕಾದ್ರೆ ಆಗ್ಬೋದು, ಉಪವಾಸ ಮಾಡಬೇಕಾದ್ರೆ ಆಗ್ಬೋದು, ಆಮೇಲೆ ಯಾವ ಸಮಯದಲ್ಲಿ ಮಾಡಬೇಕು, ಮತ್ತು ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಯಾವಾಗ ಹೋಗಬೇಕು, ಇದ್ರ ಬಗ್ಗೆ ಎಲ್ಲ ಡೀಪಾಗಿ ನಾನು ಮಾಹಿತಿನ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಇದೊಂದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ರೆ ಲೆಂತಿ ಆಗಿಬಿಡುತ್ತೆ. ಸೊ ಅದರಿಂದ ಶಿವರಾತ್ರಿ ದಿನ ನಾವು ಯಾವ ರೀತಿ ಉಪವಾಸ ಮಾಡಬೇಕು ಮತ್ತು ಯಾವ ರೀತಿ ಜಾಗರಣೆ ಮಾಡಬೇಕು ಎಲ್ಲದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ಮುಂಬರೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೆಯ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಒಂದೊಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ನಿಮ್ಮಿಂದ ಸಹಾಯ ಮಾಡ್ದಂಗೆ ಆಗುತ್ತೆ. Thank you for watching.